Hello guys, welcome back to another new video. So ಇವತ್ತು ನಾನು ನಿಮಗೆ ಈಸಿಯಾಗಿ ಆ್ಯಂಡ್ ಟೇಸ್ಟಿಯಾಗಿರೋ ಶೇಂಗಾ ಸಾಂಬಾರು ಯಾವ ರೀತಿಯಾಗಿ ಮಾಡೋದು ಅಂತ ಹೇಳ್ತಾ ಇದ್ದೀನಿ. ಸೊ ಇದು ತುಂಬ ಈಸಿ. ಸೊ ಫಸ್ಟ್ ಬಂದುಬಿಟ್ಟು ನಾವು ಟೊಮೊಟೊನ ಕಟ್ ಮಾಡ್ಕೋಬೇಕಾಗುತ್ತೆ. ಎರಡರಿಂದ ಮೂರು ಟೊಮೆಟೊ, ಅದು ಹಣ್ಣಾಗಿರೋ ಟೊಮೊಟೊ ಬೇಕಾಗುತ್ತೆ. ಸೊ ನೀವು ಚಿಕ್ಕದಾಗಿ ಏನು ಕಟ್ ಮಾಡ್ಕೋಬೇಕಿಲ್ಲ, ದೊಡ್ಡದಾಗಿ ಕಟ್ ಮಾಡಿಕೊಂಡು ಆಮೇಲೆ ಅದನ್ನು ಮಿಕ್ಸಿ ಹಾಕ್ಕೋಬೋದು. ಸೊ ಫಸ್ಟ್ ಈ ಟೊಮೊಟೊನ ಕಟ್ ಮಾಡ್ಕೊಂಡಾದಮೇಲೆ, ಸೊ ಇದಾದಮೇಲೆ ನಾವು ಶೇಂಗಾ ಸಾರು ಮಾಡ್ತಿದ್ದೀವಲ್ವ, ಈ ಶೇಂಗಾ ಸ್ವಲ್ಪ ಜಾಸ್ತಿ ತೊಗೊಂಡ್ಬಿಟ್ಟು ನಾವು ಕಲ್ಲಲ್ಲಿ ನೀಟಾಗಿ ಕುಟ್ಕೋಬೇಕಾಗುತ್ತೆ ಸಣ್ಣಗೆ.
ಪೂರ ತಲೆ ಹಿಡಿ, ಪೂರ ತಲೆ ಹಿಡಿ.
ಇವಾಗ ಹುರಿದಿರೋ ಟೊಮ್ಯಾಟೋನ ನಾವು ಈ ಚ ಕುಟ್ಟಾಣಿಯಲ್ಲಿ ಹಾಕಿಬಿಟ್ಟು ಚೆನ್ನಾಗಿ ಕುಟ್ಟಬೇಕಾಗುತ್ತೆ. ಸೊ ಅದಕ್ಕೆ ನಿಮಗೆ ಮಸಾಲ ಬೇಕಂತಂದರೆ ಮಸಾಲ ಕೂಡ ಹಾಕ್ಬೋದು. ಜೀರಿಗೆ, ಸ್ವಲ್ಪ ಚಕ್ಕೆ, ಸ್ವಲ್ಪ ಲವಂಗ ಒಂದು ಎರಡು ಪೀಸ್ ಪೀಸ್ ಹಾಕಬೇಕು. ಸೊ ನೆಕ್ಸ್ಟ್ ಬಂದುಬಿಟ್ಟು ಸ್ವಲ್ಪ ಬೆಳ್ಳುಳ್ಳಿ ಕೂಡ ಹಾಕಬೇಕು. ಹಾಕಿಬಿಟ್ಟು ನೀವು ಚೆನ್ನಾಗಿ ಈ ರೀತಿ ಸ್ಮ್ಯಾಶ್ ಮಾಡಬೇಕು. ಸೊ ಆಲ್ ಮೊದಲೇ ನಾವು ಹುರಿದಿರ್ತೇವಲ್ವ, ಸೊ ಹಾಗಾಗಿ ಅದೇನು ಅಷ್ಟು ಟೈಮ್ ತೊಗೊಳ್ಳಲ್ಲ. ಸೊ ಈಸಿಯಾಗಿ ನೀವು ಮಾಡ್ಬೋದು. ಸೊ ಇದನ್ನ ಚೆನ್ನಾಗಿ ನಾವು ಈ ಈ ರೀತಿಯಾಗಿ ಮಾಡಿಟ್ಟು ಇದನ್ನ ತೆಗೆದಿಟ್ಕೋಬೇಕಾಗುತ್ತೆ. ಸೊ ನೋಡ್ಬೋದು ಎಷ್ಟು ನೀಟಾಗಿ ಬರ್ತಾಯಿದೆ. ಸೊ ಫೈನಲ್ ಆಗಿ ಈ ರೀತಿ ಬರುತ್ತೆ. ಸೊ ಇವಾಗ ಒಗ್ಗರಣೆ ಹಾಕೋಣ. ಸೊ ಎಣ್ಣೆ, ಸ್ವಲ್ಪ ಸಾಸಿವೆ, ಸ್ವಲ್ಪ ಜೀರಿಗೆ ಹಾಕಿಬಿಟ್ಟು ಅದು ಸ್ವಲ್ಪ ಚಟ್ಪಟ್ ಅಂತ ಆದಮೇಲೆ ಸ್ವಲ್ಪ ಕರಿಬೇವು ಸೊಪ್ಪು ಕೂಡ ಹಾಕಬೇಕು. ಸೊ ಈ ಕರಿಬೇವು ಸೊಪ್ಪು ಹಾಕಿದಾದಮೇಲೆ ನಾವೇನು ಶೇಂಗಾನ ಅದನ್ನ ಪುಡಿ ಮಾಡ್ಕೊಂಡಿರ್ತೀವಲ್ವ, ಅದನ್ನ ಸ್ವಲ್ಪ ಆಯಿಲಲ್ಲಿ ಫ್ರೈ ಮಾಡ್ಕೋಬೇಕಾಗುತ್ತೆ. ಸೊ ಸ್ವಲ್ಪ ಗೋಲ್ಡನ್ ಕಲರ್ ಬಂದಾದಮೇಲೆ ನಾವು ಟೊಮೊಟೊ ಪೇಸ್ಟ್ ಮಾಡಿರ್ತೀವಲ್ವ, ಅದನ್ನು ಕೂಡ ಇದಕ್ಕೆ ಹಾಕಿ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಸೊ ಇದು ನೀಟಾಗಿ ಮಿಕ್ಸ್ ಆದಮೇಲೆ ನಾವು ಮಸಾಲ ಖಾರ ಪುಡಿ ಅಂತ ಮಾಡಿರ್ತೀವಿ ಉತ್ತರ ಕನ್ನಡದಲ್ಲಿ. ಆ ಖಾರ ಪುಡಿ, ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು, ಆಮೇಲೆ ಅರ್ಶಿಣ ಪುಡಿ, ಇದನ್ನೆಲ್ಲ ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಸೊ ಸೈಡ್ಗೆಲ್ಲ ಅದು ಆಯಿಲ್ ಬಿಡಬೇಕು. ಅದಾದಮೇಲೆ ಸ್ವಲ್ಪ ನೀರು ಹಾಕಿಬಿಡ್ಬೇಕು. ಸೊ ನೀರು ಹಾಕಿದರೆ ಶೇಂಗಾ ಸಾರು ರೆಡಿ ಆಯಿತು. ಸೊ ನೋಡ್ಬೋದು ಈ ರೀತಿಯಾಗಿ ಶೇಂಗಾ ಸಾರು ಬರ್ತಿತ್ತು. ಸೊ ಮೇಲೆ ಎಲ್ಲ ಅದು ಆಯಿಲ್ ಬಿಡುತ್ತೆ, ಎಷ್ಟು ಕುದಿಯುತ್ತಲ್ವ, ನೀವು ಎಷ್ಟು ಚೆನ್ನಾಗಿ ಕುದಿಸೋ ಕುದಿಸ್ತೀರೋ ಅಷ್ಟು ಚೆನ್ನಾಗಿ ಟೇಸ್ಟ್ ಬರುತ್ತೆ.
Empty hearts and neon lights. They're playing with my mind. Gotta get out of here tonight. Oh.
So final ಆಗಿ ಅನ್ ಬಿಸಿ ಬಿಸಿ ಅನ್ನ, ಅದ್ರ ಜೊತೆ ತುಪ್ಪ, ಸ್ವಲ್ಪ ಶೇಂಗಾ ಸಾರು ಹಾಕ್ಕೊಂಡು ತಿಂದರೆ ಸ್ವರ್ಗಕ್ಕೆ ಮೂರೇ ಗೇಣಂತ ಹೇಳ್ಬೋದು. ಸೊ ಇದು ಈಸಿಯಾಗಿ ಬ್ಯಾಚುಲರ್ಸ್ ಕೂಡ ಇದನ್ನು ಮಾಡ್ಕೋಬೋದು, ನಾವು ಕೂಡ ಎಲ್ಲರೂ ಮಾಡ್ಕೋಬೋದು, ಈಸಿಯಾಗಿರುತ್ತೆ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thanks.